ಹಲೋ ವೆಲ್ಕಮ್ ಟು ಸಿವಿಲ್ ಸಿಂಪ್ಲಿಫೈಡ್ ಇವತ್ತು ಗ್ರೀನ್ ಫೈರ್ ಕ್ರ್ಯಾಕರ್ಸ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ ಸೊ ವೈ ಇಸ್ ಇನ್ ನ್ಯೂಸ್ ಸುಪ್ರೀಂ ಕೋರ್ಟ್ ಹ್ಯಾಸ್ ಆರ್ಡರ್ಡ್ ಸೇಲ್ ಆಫ್ ಗ್ರೀನ್ ಫೈರ್ ಕ್ರ್ಯಾಕರ್ಸ್ ಅಪ್ರೂವ್ಡ್ ಬೈ ಪಿ ಇ ಎಸ್ ಒ ಅಂದರೆ ಪೆಟ್ರೋಲಿಯಂ ಆ್ಯಂಡ್ ಎಕ್ಸ್ಪ್ಲೋಸಿವ್ ಸೇಫ್ಟಿ ಆರ್ಗನೈಸೇಷನ್ ಸೊ ಪೆಸೋ ಅಂತಂದರೆ ಏನು ಆದರೂ ಎಂಟೈರ್ ಡೀಟೇಲ್ ನಾನು ಮುಂದಿನ ಸ್ಲೈಡ್ಸಲ್ಲಿ ನಾನು ಹೇಳಿ ಎಕ್ಸ್ಪ್ಲೇನ್ ಮಾಡ್ತೀನಿ ಸೊ ಮುಖ್ಯವಾದಂಥ ಪರ್ಪಸ್ ಏನು ಅಂತಂದರೆ ಟು ಬ್ಯಾಲೆನ್ಸ್ ಫೆಸ್ಟಿವ್ ಟ್ರೆಡಿಷನ್ಸ್ ವಿತ್ ಎನ್ವಿರಾನ್ಮೆಂಟಲ್ ಆ್ಯಂಡ್ ಹೆಲ್ತ್ ಕನ್ಸರ್ನ್ಸ್ ಸೊ ಸುಪ್ರೀಂ ಕೋರ್ಟ್ ಈ ಒಂದು ನಿರ್ಧಾರ ತಗೊಂಡಿರುವಂಥ ಮುಖ್ಯವಾದಂಥ ಕಾರಣ ಒಂದು ಫೆಸ್ಟಿವಲ್ ಟ್ರೆಡಿಷನ್ನ ಹಾಗೂ ಎನ್ವಿರಾನ್ಮೆಂಟಲ್ ಹಾಗೂ ಹೆಲ್ತ್ ಕನ್ಸರ್ನ್ಸ್ನ ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ಈ ಒಂದು ಸೇಲ್ ಆಫ್ ಗ್ರೀನ್ ಫೈರ್ ನ ಪ್ರಮೋಟ್ ಮಾಡ್ತಾ ಇದೆ ಸೊ ಹಂಗಾರೆ ಏನು ಗ್ರೀನ್ ಫೈರ್ ಕ್ರಾಕರ್ಸ್ ಅದಕ್ಕೂ ಮತ್ತು ಟ್ರೆಡಿಷನಲ್ ಕ್ರಾಕರ್ಸ್ಗೂ ಏನು ಡಿಫರೆನ್ಸ್ ಅಂತ ನಾವು ನೋಡೋಣ ಸೊ ಅಬೌಟ್ ಗ್ರೀನ್ ಕ್ರಾಕರ್ಸ್ ಒಂದು ಇಟ್ ಇಸ್ ಎಕೋ ಫ್ರೆಂಡ್ಲಿ ನೇಚರ್ ಆ್ಯಂಡ್ ಇಟ್ ಈಸ್ ಆಲ್ಟರ್ನೇಟಿವ್ ಟು ಕನ್ವೆನ್ಷನಲ್ ಫೈರ್ ಕ್ರ್ಯಾಕರ್ ಆ್ಯಂಡ್ ಇಟ್ ಕಾಸಸ್ ಲೆಸ್ ಏರ್ ಆ್ಯಂಡ್ ನಾಯ್ಸ್ ಪೊಲ್ಯೂಷನ್ ನಿಮಗೆ ಗೊತ್ತಿರ್ಬೋದು ನಾರ್ಮಲ್ ಕ್ರ್ಯಾಕರ್ಸ್ ಎಷ್ಟು ಏರ್ ಆ್ಯಂಡ್ ನಾಯ್ಸ್ ಪೊಲ್ಯೂಷನ್ನ ಕ್ರಿಯೇಟ್ ಮಾಡುತ್ತೆ ಅಂತ ಸೊ ಎಕೋ ಫ್ರೆಂಡ್ಲಿಯಾಗಿ ಯೂಸ್ ಮಾಡಬಹುದಾದಂಥ ಕ್ರ್ಯಾಕರ್ಸ್ ಅಂದರೆ ದಟ್ ಇಸ್ ಗ್ರೀನ್ ಕ್ರ್ಯಾಕರ್ಸ್ ಕಮಿಂಗ್ ಟು ದ ಡೆವಲಪ್ಮೆಂಟ್ ಇಟ್ ಇಸ್ ಡೆವಲಪ್ ಬೈ ಸಿ ಎಸ್ ಐ ಆರ್ ಎನ್ ಇ ಆರ್ ಐ ದಟ್ ಇಸ್ ನ್ಯಾಷನಲ್ ಎನ್ವಿರಾನ್ಮೆಂಟಲ್ ಆ್ಯಂಡ್ ಇಂಜಿನಿಯರಿಂಗ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಸೊ ದಿಸ್ ಇಸ್ ಇನ್ಸ್ಟಿಟ್ಯೂಷನ್ ವಿಚ್ ಇಸ್ ಡೆವಲಪಿಂಗ್ ಗ್ರೀನ್ ಕ್ರ್ಯಾಕರ್ಸ್ ಸೊ ಇದು ಇಟ್ ಇಸ್ ಅಂಡರ್ ದ ಕೌನ್ಸಿಲ್ ಫಾರ್ ಸೈಂಟಿಫಿಕ್ ಆ್ಯಂಡ್ ಇಂಡಸ್ಟ್ರಿಯಲ್ ರಿಸರ್ಚ್ ಸಿ ಎಸ್ ಐ ಆರ್ ಇನ್ ಟೂ ತೌಸಂಡ್ ಏಯ್ಟೀನ್ ಆ ಒಂದು ಆ ಕೌನ್ಸಿಲ್ ಅಂಡರು ಇದು ಡೆವಲಪ್ಮೆಂಟ್ ಆಗ್ತಾ ಇದೆ ಕಮಿಂಗ್ ಟು ದ ಅಬ್ಜೆಕ್ಟಿವ್ಸ್ ಸೊ ಇಟ್ ವಿಲ್ ರೀಪ್ಲೇಸ್ ಹಜಾಡಸ್ ಏಜೆಂಟ್ಸ್ ಲೈಕ್ ಬೇರಿಯಂ ನೈಟ್ರೇಟ್ ಸೊ ದಿಸ್ ಇಸ್ ವೆರಿ ಇಂಪಾರ್ಟೆಂಟ್ ದ ಮೋಸ್ಟ್ ಹಾರ್ಮ್ಫುಲ್ ಕೆಮಿಕಲ್ ವಿಚ್ ಇಸ್ ರಿಲೀಸ್ಡ್ ಬೈ ದ ಕ್ರ್ಯಾಕರ್ಸ್ ಟ್ರಡಿಷನಲ್ ಕ್ರ್ಯಾಕರ್ಸ್ ಬೇರಿಯಂ ನೈಟ್ರೇಟ್ ಈ ಒಂದು ಹಜಾರ್ಡಸ್ ಏಜೆಂಟ್ ಆಗಿರುವಂಥ ಬೇರಿಯಂ ನೈಟ್ರೇಟ್ನ ರೀಪ್ಲೇಸ್ ಮಾಡಿ ಯಾವ್ದರಿಂದ ರೀಪ್ಲೇಸ್ ಮಾಡುತ್ತೆ ವಿತ್ ಲೆಸ್ ಪೊಲ್ಯೂಟಿಂಗ್ ಸಬ್ಸ್ಟೆನ್ಸಸ್ ಓಕೆ ಸೊ ಇಲ್ಲಿ ರಿಡ್ಯೂಸ್ ಎಮಿಷನ್ಸ್ ಆ್ಯಂಡ್ ನಾಯ್ಸ್ ಇಂಟೆನ್ಸಿಟಿ ಇಂಟೆನ್ಸಿಟಿನ ಕಮ್ಮಿ ಮಾಡುವಂಥ ಕೆಲಸ ಮಾಡುತ್ತೆ ಕಮ್ಮಿ ಟು ದ ನಾಯ್ಸ್ ಲೆವೆಲ್ ಎಷ್ಟು ರಿಡ್ಯೂಸ್ ಮಾಡುತ್ತೆ ಅಂತ ನಾವು ನೋಡಿದ್ರೆ सो ट्रेडिशनल क्राकर्स बंद इट इस वन सिक्टी टू टू हंड्रेड डेसीबल ना प्रोड्यूस प्रड्यूसते वेराज ग्रीन क्राकर्स बं इट इस ओनली हंड्रेड टू वन थर्टी डेसीबल सो आलमोस्ट फिफ्टी पर्सेंट अस्टू रिड्यूसो केपैसीिटी ग्रीन क्राकर्स मूविंग अहेड दी फीचर्स सो दु नाट कंटेन बेरियम नईट्रेट सो इट इस टॉक्सीक् पल्यूटेंट सो बेरियम नईट्रेट इत कंटेन आंड इट यूसस् सेफर आल्टनेटिव लाइक पोटैशियम नैट्रेट आंड अलूमिनियम इनस्ट मैग्निशियम आंड बेरियम ಸೊ ಈ ಒಂದು ಆಲ್ಟರ್ನೇಟಿವ್ನ ಯೂಸ್ ಮಾಡುತ್ತೆ ಅಂಡ್ ಕಾರ್ಬನ್ ಇಟ್ ಈಸ್ ಆಲ್ಸೋ ಯೂಸ್ಡ್ ಇನ್ಸ್ಟೆಡ್ ಆಫ್ ಅರ್ಸೆನಿಕ್ ಅಂಡ್ ಅದರ್ ಹಾರ್ಮ್ಫುಲ್ ಕಾಂಪೊನೆಂಟ್ಸ್ ಸೊ ಮುಖ್ಯವಾಗಿರುವಂಥದ್ದು ಪೊಟ್ಯಾಷಿಯಂ ಅಲುಮಿನಿಯಂ ಆ್ಯಂಡ್ ಕಾರ್ಬನ್ ಮುಖ್ಯವಾಗಿರುವಂಥದ್ದು ಪೊಟ್ಯಾಷಿಯಂ ಅಲುಮಿನಿಯಂ ಆಸ್ವೆಲ್ ಆಸ್ ಕಾರ್ಬನ್ ಸೊ ಟೈಪ್ಸ್ ಆಫ್ ಗ್ರೀನ್ ಕ್ರ್ಯಾಕರ್ಸ್ ನೀವು ನೋಡ್ಬೋದು ಮೊದಲನೇ ಟೈಪ್ ಇರುವಂಥದ್ದು ಎಸ್ ಡಬ್ಲ್ಯೂ ಎಸ್ ಸ್ವಾಸ್ ಅಂತಲೇ ಕರೀತಾರೆ ಸೊ ಇಟ್ ಇಸ್ ಸೇಫ್ ವಾಟರ್ ರಿಲೀಸರ್ ವೆರ್ ಆಸ್ ಇಟ್ ಇಸ್ ಸೇಫ್ ವಾಟರ್ ರಿಲೀಸರ್ ಇದರ ಮುಖ್ಯವಾದಂಥ ಫೀಚರ್ ಏನಂತಂದರೆ ನಾಟ್ ಯೂಸ್ ಸಲ್ಫರ್ ಆರ್ ಪೊಟ್ಯಾಷಿಯಂ ನೈಟ್ರೇಟ್ ಆ್ಯಂಡ್ ಇಟ್ ರಿಲೀಸಸ್ ಓನ್ಲಿ ವಾಟರ್ ವೇಪರ್ ಆ್ಯಂಡ್ ಇಟ್ ಆಲ್ಸೋ ಕಂಟ್ರೋಲ್ಸ್ ಪಾರ್ಟಿಕುಲೇಟ್ ಮ್ಯಾಟರ್ ಎಮಿಷನ್ ಪಿ ಎಮ್ ನ ಕಂಟ್ರೋಲ್ ಮಾಡುತ್ತೆ ಸೊ ಅಪ್ ಟು ತರ್ಟಿ ಪರ್ಸೆಂಟ್ ಆಫ್ ರಿಡಕ್ಷನ್ನ ನಾವು ಈ ಒಂದು ಟೈಪಿಂದ ಎಕ್ಸ್ಪೆಕ್ಟ್ ಮಾಡ್ಬೋದು ವೆರಸ್ ಅ ಸೆಕೆಂಡ್ ಪ ಟೈಪ್ ಇಸ್ ಸ್ಟಾರ್ ವಿಚ್ ಈಸ್ ಸೇಫ್ ಥರ್ಮೈಟ್ ಕ್ರ್ಯಾಕರ್ ಇದರಲ್ಲೂ ಕೂಡ ನೋ ಸಲ್ಫರ್ ಆರ್ ಪೊಟ್ಯಾಷಿಯಂ ನೈಟ್ರೇಟ್ ಲೋವರ್ ಪಾರ್ಟಿಕ್ಯುಲೇಟ್ ಎಮಿಷನ್ಸ್ ಆ್ಯಂಡ್ ಸೌಂಡ್ ಇಂಟೆನ್ಸಿಟಿ So either other noise kuda reduce. Agate. Coming to the third type, which is shuffle, safe minimal aluminium. So it replaces aluminium with magnesium and reduces pollutants. So it helps in cleaner combustion. Coming to Peso, that is Petroleum and Explosive Safety Organization, uh, either the parent ministry and order, it is Department for Promotion of Industry and Internal Trade, that is DPIIT. So it comes under the Ministry of Commerce and Industry. ಸೊ ಇದು ನಿಮ್ಗೆ ಇಂಪಾರ್ಟೆಂಟ್ ಆಗಿರುತ್ತೆ ಅಂಡ್ ಇಟ್ ಆಸ್ ಎಸ್ಟಾಬ್ಲಿಷ್ ಇನ್ ಇಯರ್ ಏಯ್ಟೀನ್ ನೈನ್ಟಿ ಏಟ್ ಸೊ ಹೆಡ್ ಆಫೀಸ್ ಇರೋಂಥದ್ದು ಇಟ್ ಇಸ್ ಇನ್ ನಾಗ್ಪುರ್ ದಟ್ ಇಸ್ ಮಹಾರಾಷ್ಟ್ರ ಆ್ಯಂಡ್ ಇದ್ರ ಮುಖ್ಯವಾದಂಥ ಫಂಕ್ಷನ್ ಏನು ಅಂತಂದರೆ ಟು ರೆಗ್ಯುಲೇಟ್ ದ ಮ್ಯಾನುಫ್ಯಾಕ್ಚರಿಂಗ್ ದ ಸ್ಟೋರೇಜ್ ಆ್ಯಂಡ್ ಟ್ರಾನ್ಸ್ಪೋರ್ಟ್ ಆ್ಯಂಡ್ ಆಲ್ಸೋ ದ ಯೂಸ್ ಆಫ್ ಎಕ್ಸ್ಪ್ಲೋಸಿವ್ಸ್ ಪೆಟ್ರೋಲಿಯಂ ಆ್ಯಂಡ್ ಕಂಪ್ರೆಸ್ಡ್ ಗ್ಯಾಸಸ್ ಇನ್ ಇಂಡಿಯಾ ಸೊ ಯಾವುದೆಲ್ಲ ಎಕ್ಸ್ಪ್ಲೋಸಿವ್ಸ್ ಆಗಿರ್ಬೋದು ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಆಗಿರ್ಬೋದು ರೈಟ್ ಫ್ರಮ್ ಮ್ಯಾನುಫ್ಯಾಕ್ಚರಿಂಗ್ ರೈಟ್ ಫ್ರಮ್ ಸ್ಟೋರೇಜ್ ಆ್ಯಂಡ್ ಟ್ರಾನ್ಸ್ಪೋರ್ಟೇಷನ್ ಆ್ಯಂಡ್ ಆಲ್ಸೋ ಟು ಯೂಸೇಜ್ ಸೊ ಇದೆಲ್ಲದನ್ನು ಕಂಪ್ಲೀಟಾಗಿ ರೆಗ್ಯುಲೇಟ್ ಮಾಡುವಂಥ ಒಂದು ನೋಡಲ್ ಬಾಡಿಯಾಗಿ ದಿಸ್ ಇಸ್ ವರ್ಕಿಂಗ್ ಓಕೆ ಸೊ ರೋಲ್ ಇನ್ ಗ್ರೀನ್ ಕ್ರ್ಯಾಕರ್ಸ್ ಇಡು ಇದೇನು ಮಾಡುತ್ತೆ ಅಂತ ಅಂದರೆ ಇಟ್ ಸರ್ಟಿಫೈಸ್ ಆ್ಯಂಡ್ ಅಪ್ರೂವ್ಸ್ ಎಕೋ ಫ್ರೆಂಡ್ಲಿ ಫೈರ್ ವರ್ಕ್ಸ್ ಆ್ಯಸ್ ಆ್ಯಸ್ ಪರ್ ಸೇಫ್ಟಿ ಆ್ಯಂಡ್ ಪೊಲ್ಯೂಷನ್ ನಾಮ್ಸ್ ಒಂದು ಸರ್ಟಿಫಿಕೇಟ್ ಕೊಡೋದ್ರ ಮೂಲಕ ಇಟ್ ಅಪ್ರೂವ್ ವೆದರ್ ಇಟ್ ಇಸ್ ಅ ಎಕೋ ಫ್ರೆಂಡ್ಲಿ ಕ್ರ್ಯಾಕರ್ ಆರ್ ಇಟ್ ಇಸ್ ಅ ಟ್ರಡಿಷನಲ್ ನಾನ್ ಎಕೋ ಫ್ರೆಂಡ್ಲಿ ಕ್ರ್ಯಾಕರ್ ಅಂತ ಸರ್ಟಿಫೈ ಮಾಡಿ ಅಪ್ರೂವ್ ಮಾಡೋವಂಥ ಕೆಲಸವನ್ನು ಈ ಒಂದು ಪೆಸೋದ್ ಇಸ್ ಪೆಟ್ರೋಲಿಯಂ ಆ್ಯಂಡ್ ಎಕ್ಸ್ಪ್ಲೋಸಿವ್ ಸೇಫ್ಟಿ ಆರ್ಗನೈಸೇಷನ್ ಕೆಲಸ ಮಾಡ್ತಾ ಇದೆ ಸೊ ಇಷ್ಟು ನಿಮಗೆ ಅಬೌಟ್ ಗ್ರೀನ್ ಕ್ರ್ಯಾಕರ್ಸ್ ಸೊ ಬೇರಿಯಂ ನೈಟ್ರೇಟ್ ಒನ್ ಆಫ್ ದ ಮೋಸ್ಟ್ ಇಂಪಾರ್ಟೆಂಟ್ ಟಾಕ್ಸಿಕ್ ಪೊಲ್ಯೂಟೆಂಟ್ ಇದ್ರ ಬಗ್ಗೆ ಆಗಿರ್ಬೋದು ಪೆಸೋ ಆಗಿರ್ಬೋದು ಆ್ಯಂಡ್ ಅಬೌಟ್ ಪ್ರಮೋಷನ್ ಆಫ್ ಗ್ರೀನ್ ಕ್ರ್ಯಾಕರ್ಸ್ ಟು ಬ್ಯಾಲೆನ್ಸ್ ಫೆಸ್ಟಿವ್ ಟ್ರಡಿಷನ್ಸ್ ಆ್ಯಂಡ್ ಎನ್ವಿರಾನ್ಮೆಂಟಲ್ ಆ್ಯಂಡ್ ಹೆಲ್ತ್ ಕನ್ಸರ್ನ್ಸ್ ಸೊ ಇಷ್ಟು ನಿಮಗೆ ವಿತ್ ರೆಸ್ಪೆಕ್ಟ್ ಟು ಗ್ರೀನ್ ಫೈರ್ ಕ್ರ್ಯಾಕರ್ಸ್ ಹೆಲ್ಪ್ಫುಲ್ ಆಗಿರುತ್ತೆ ಥ್ಯಾಂಕ್ ಯು